ಶಿರಾ ಪ್ರವಾಸಿ ಮಂದಿರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿರಾ ತಾಲೂಕು ವೀರಶೈವ ಲಿಂಗಾಯತ ಮಹಾಸಭಾ ಅಧ್ಯಕ್ಷರಾದ ಎಚ್.ಎಸ್. ಆನಂದ್ ಮಾತನಾಡಿ, ಶಿರಾ ನಗರದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭವನ್ನ ವೀರಶೈವ ಲಿಂಗಾಯತ ಹಿತರಕ್ಷಣಾ ಸಮಿತಿ ವತಿಯಿಂದ ದಿನಾಂಕ 28-12-2025ರ ಭಾನುವಾರ ನಗರದ ಸೋಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರೆ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶಿರಾ ತಾಲೂಕು ವೀರಶೈವ ಮಹಾಸಭಾ ಉಪಾಧ್ಯಕ್ಷರಾದ ವೀರಭದ್ರಯ್ಯ, ಕಾರ್ಯದರ್ಶಿ ಸೋಮಶೇಖರ್, ಖಜಾಂಚಿ ಲಿಂಗಾನಂದ ಮೂರ್ತಿ, ನಿರ್ದೇಶಕರುಗಳಾದ ಪ್ರಕಾಶ್, ಲೋಕೇಶ್, ಧನುಷ್, ಪರಮೇಶ್, ಮಂಜುನಾಥ್, ನಾಗರಾಜ್, ಬಸಮಂಗಿ ಮಲ್ಲಯ್ಯ, ಮುಖಂಡರುಗಳಾದ ದೀಪ್ತಿ ಮೆಡಿಕಲ್ ಮಂಜಣ್ಣ, ಶಾಂತಕುಮಾರ್, ಚಿಕ್ಕಪ್ಪಯ್ಯ, ರಾಜಶೇಖರ್, ಬಸವರಾಜು, ನೀಲಕಂಠಪ್ಪ, ರವಿಶಂಕರ್, ಸುರೇಶ್ ಮೋಟಾರ್ಸ್ ಮಂಜುನಾಥ್ ಇತರರು ಉಪಸ್ಥಿತರಿದ್ದರು.
ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸಿದ್ಧಾಂತು ಶಿರಾನಗರದಲ್ಲಿ ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಜನಜಾಗೃತಿ ಸಮಾರಂಭ ದಿನಾಂಕ 28-2/12/2025 ಭಾನುವಾರ ಸೋಮೇಶ್ವರ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಲಾಗಿದೆ. ಶಿರಾ ತಾಲೂಕಿನ ವೀರಶೈವ ಲಿಂಗಾಯತರು ಮತ್ತು ಸಮಾಜ ಬಾಂಧವರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
28ನೇ ತಾರೀಕು ಭಾನುವಾರದಂದು ನಾವು ಈ ಒಂದು ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಸಮಾರಂಭವನ್ನು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷನೂ ಯಾವ್ದಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಆಯೋಜನೆ ಮಾಡಿ ಪ್ರಥಮವಾಗಿ ಈ ಒಂದು ವಿಚಾರವನ್ನು ನಾವು ಸಿದ್ದರಬೆಟ್ಟದ ನಮ್ಮ ವೀರಭದ್ರ ಶಿವಾಚಾರ್ಯರ ಸಮ್ಮುಖದಲ್ಲಿ ನಾವು ಪ್ರಸ್ತಾಪಿಸಿದಾಗ ಅವರನ್ನು ಸಹ ನಮ್ಮ ಒಂದು ಈ ಒಂದು ಬೇಡಿಕೆಗೆ ಮತ್ತು ನಮ್ಮ ಒಂದು ಪ್ರಯತ್ನಕ್ಕೆ ಪ್ರೋತ್ಸಾಹ ಮಾಡೋದ್ರ ಜೊತೆಗೆ ನಮಗೆ ಬಹಳ ಸಹಕಾರವನ್ನು ಕೂಡ ಕೊಡ್ತಾ, ಆಯ್ತು ನಾನು ನಿಮ್ ಜೊತೆಗಿದ್ದೇನೆ, ನೀವು ಯಾವ ಕೆಲಸ ಬೇಕಾದ್ರೂ ಮಾಡಿ, ಈ ಒಂದು ಜನರಿಗೆ ಅನುಕೂಲ ಆಗ್ತಕ್ಕಂಥ ಧರ್ಮ ಜಾಗೃತಿ, ಧರ್ಮವನ್ನು ಉದ್ಧಾರ ಮಾಡತಕ್ಕಂಥದ್ದು, ನಮ್ಮ ಜನಾಂಗವನ್ನು ಮುಂದಕ್ಕೆ ತರ್ತಕ್ಕಂಥದ್ದು, ಈ ಒಂದು ಪ್ರಯತ್ನದಲ್ಲಿ ನಾನು ನಿಮ್ ಜೊತೆಗೆ ಸದಾ ಜೊತೆಗಿರ್ತೀನಿ ಅನ್ನೋ ಒಂದು ಮಾತು ಹೇಳಿದ್ಮೇಲೆ ಹಾಗಾಗಿ ಅವ್ರನ್ನೂ ಸಹ ಆಶೀರ್ವಾದ ತಗೊಂಡು ಅವ್ರ ಮುಖಾಂತರನೇ ಈಗ ಪ್ರಥಮವಾಗಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕಾ ಶ್ರೀ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯರ ಭಗವತ್ಪಾದಕರು ಇವರನ್ನು ನಾವು ಆಗಮನ ಕೊಟ್ಟಾಗ ಅವರು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ 28ನೇ ತಾರೀಕು. ಹಾಗಾಗಿ 27ನೇ ತಾರೀಕಿಗೆ ಅವರು ನಮ್ಮ ಶಿರಾನಗರಕ್ಕೆ ಆಗಮಿಸಲಿದ್ದಾರೆ. ಅವತ್ತಿನ ದಿವಸ ನಾವು ನಮ್ಮ ಜನಾಂಗ ಎಲ್ಲರೂ ಸಹ ಒಗ್ಗೊಟ್ಟು ಆ ಸ್ವಾಮೀಜಿಯವ್ರನ್ನ ಬರ್ಮಾಡ್ತಕ್ಕಂಥದ್ದು ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತ ಹಿತರಕ್ಷಣಾ ಸಮಿತಿಯ ಪರವಾಗಿ ಒಂದು ಲಿಂಗ ದೀಕ್ಷೆ ಮತ್ತು ದೀಕ್ಷಾ ಕಾರ್ಯಕ್ರಮ, ಲಿಂಗ ಧಾರಣೆ ಮತ್ತು ದೀಕ್ಷಾ ಕಾರ್ಯಕ್ರಮ ನಮ್ಮ ವೀರಶೈವ ಲಿಂಗಾಯತ ಒಟುಗಳಿಗೆ ಲಿಂಗಧಾರಣೆ ಮಾಡ್ತಕ್ಕಂಥದ್ದು, ಲಿಂಗ ದೀಕ್ಷೆ. ಯಾಕೆಂದ್ರೆ ಅದು ಒಂದು ಸಾಮಾನ್ಯ ಕಾರ್ಯವಲ್ಲ.
ಈಗ ಆಲ್ರೆಡಿ ಈಗ ನಾವು 2 ವರ್ಷಕ್ಕೆ ಮುಂಚೆನೂ ಸಹ ಇದೇ ತರದಲ್ಲಿ ನಾವೊಂದು ಲಿಂಗ ದೀಕ್ಷೆ ಕಾರ್ಯಕ್ರಮ ಮಾಡಿದಾಗ ಸರಿ ಸುಮಾರು ಒಂದು 150 ಜನಕ್ಕೆ ಲಿಂಗಧಾರಣೆ ಕಾರ್ಯಕ್ರಮ ಮಾಡಿದೀವಿ. ಒಬ್ಬರು ಮನೆಯಲ್ಲಿ ಒಂದು ಲಿಂಗಧಾರಣೆ ಮಾಡಿಸ್ಬೇಕಂದ್ರೆ ಸರಿ ಸುಮಾರು ಒಂದು 5,000ದಿಂದ 8,000 ತನಕ ಖರ್ಚಾಗ್ತದೆ. ಹಾಗಾಗಿ ಅದನ್ನೆಲ್ಲದನ್ನು ಕೂಡ ಮಾಡಬೇಡಿ ಅಂತ ಹೇಳಿ ಒಟ್ಟಾಗಿ ತಾಲೂಕಿನ ಎಲ್ಲಾರನ್ನೂ ಸಹ ಸೇರಿಸ್ಕೊಂಡು ಈ ಒಂದು 150 ಜನಕ್ಕೆ ಮಾಡಿಸಿದ್ವಿ. ಈ ಸತಿ ಅದೇ ಪ್ರಯತ್ನದಲ್ಲಿ ಈ ಕಾರ್ಯಕ್ರಮದಲ್ಲಿ ಅದನ್ನು ಮಾಡೋಣ ಅಂತ ತೀರ್ಮಾನ ತಗೊಂಡಾಗ ಸರಿ ಸುಮಾರು ಈಗ 200 ಜನಕ್ಕಿಂತ ಹೆಚ್ಚಿಗೆ ಈ ಒಂದು ಲಿಂಗಧಾರಣೆ ಕಾರ್ಯಕ್ರಮ, ದೀಕ್ಷಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಕ್ಕಂಥದ್ದು ಹಾಗೂ ಆ ಸ್ವಾಮಿಯವರ ಆಶೀರ್ವಾದದಿಂದ ಲಿಂಗಧಾರಣೆ ಮಾಡಿಸ್ಕೊಂತಕ್ಕಂಥ ವ್ಯಕ್ತಿಗಳಿದ್ದಾರೆ. ಹಾಗಾಗಿ ಈ ತರ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಾವೆಲ್ಲ ಆಯೋಜನೆ ಮಾಡ್ಕೊಂಡ್ ಬಂದಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ಕೆ ನಮ್ಮ ಶಿರಾ ತಾಲೂಕು ವೀರಶೈವ ಲಿಂಗಾಯತರ ಎಲ್ಲರ ಸಹಕಾರ ತುಂಬಾ ನಮಗೆ ಸಲ್ಲಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಪ್ರತಿಯೊಬ್ಬರು ಸಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ದಯವಿಟ್ಟು ತಪ್ಪದೆ ಬನ್ನಿ ಅಂತ ಹೇಳಿ ಅವ್ರನ್ನ ಕರೆದಾಗ ಅವರಲ್ಲಿರ್ತಕ್ಕಂಥ ಉತ್ಸಾಹ ಪ್ರತಿಯೊಂದು ಹಳ್ಳಿಗೂ ಬಂದು ನಮ್ಮನ್ನು ಗುರುತಿಸಿದ್ದಾರೆ. ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ಅಂತಕ್ಕಂಥ ಒಂದು ಅವರ ಬಹಳ ಆಸೆ, ಬಹಳ ನಮಗೂನು ಕೂಡ ಹೋದಂತ ನಮಗೂನು ಕೂಡ ಬಹಳ ತೃಪ್ತಿ ತಂದುಕೊಟ್ಟಿದೆ. ಹಾಗಾಗಿ ಎಲ್ಲರೂ ಸೇರ್ತಕ್ಕಂಥದ್ದು ನಮ್ಮ ಶಿರಾ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗ್ಲಿ ಅಂತ ಹೇಳಿ ನಾವು ನಿಮ್ಮ ಬಂದಿರತಕ್ಕಂಥ ನಿಮ್ಮನ್ನು ಸಹ ಎಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಾ ನನ್ನ ಎರಡು ಮಾತು.
ಪರಮ ಪೂಜ್ಯ ಶ್ರೀ ಶ್ರೀ ಬಾಳೆಹೊನ್ನೂರು ಜಗದ್ಗುರು 1800 ಜಗದ್ಗುರು ವೀರ ಸೋಮೇಶ್ವರ ಸ್ವಾಮೀಜಿ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಇವತ್ತೇನು ಸಿರಾನಗರದಲ್ಲಿ ದಿನಾಂಕ 28ನೇ ತಾರೀಕು ವೀರಶೈವ ಹಿತರಕ್ಷಣಾ ಸಮಿತಿ ವತಿಯಿಂದ ಧನುರ್ಮಾಸದ ಇಷ್ಟಲಿಂಗ ಪೂಜೆ ಹಾಗೂ ಜನಜಾಗೃತಿ ಕಾರ್ಯಕ್ರಮ ಹಾಗೂ ಇಷ್ಟ ಶಿವದೀಕ್ಷೆ ಕಾರ್ಯಕ್ರಮವನ್ನು ನಾವು ಮಾಸ ವೀರಶೈವ ಹಿತರಕ್ಷಣಾ ಸಮಿತಿಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತೇನು ಕಾರ್ಯಕ್ರಮದ ಆಯೋಜನೆ ದಿವ್ಯ ಸಾನ್ನಿಧ್ಯವನ್ನು ವೀರ ಸೋಮೇಶ್ವರ ಜಗದ್ಗುರುಗಳು ನೇತೃತ್ವದಲ್ಲಿ ನಡೆಸ್ತಾ ಇದೀವಿ. ಈಗ ವೀರಭದ್ರ ಶಿವಾಚಾರ್ಯರು ಸಿದ್ರಬೆಟ್ಟ ಸ್ವಾಮಿಗಳು ಇರ್ತಾರೆ ಹಾಗೂ ಕಾರದ ವೀರಬಸವ ಸ್ವಾಮೀಜಿಗಳು ಕೂಡ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ದಿನಾಂಕ 27ನೇ ತಾರೀಕು ಪರಮ ಪೂಜ್ಯರು ಸಿರಾನಗರಕ್ಕೆ ಆಗಮಿಸುತ್ತಿದ್ದಾರೆ. ನಾವು ಏನು ಬಸ್ ಸ್ಟ್ಯಾಂಡ್ ಸಂತೆಪೇಟೆ, ಆ ಸಂತೆಪೇಟೆ ಶಾಲೆಯಿಂದ ನಾವು ಅವರ ಕುಂಭ ಕಳಶದೊಂದಿಗೆ ವಿವಿಧ ವೀರಗಾಸೆ ಕಲಾ ತಂಡದ ವತಿಯಿಂದ ಜೊತೆಗೆ ಅವ್ರನ್ನ ನಾವು ಸೋಮೇಶ್ವರ ಚೌಟ್ರಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಅಲ್ಲಿಗೆ ಅವ್ರನ್ನ ಬರಮಾಡ್ಕೊಂತೀವಿ. ಮುಂದಿನ ದಿನ ನೆಕ್ಸ್ಟ್ 28ನೇ ತಾರೀಕು ಬೆಳಿಗ್ಗೆ 6:30, 7 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ, ಇಷ್ಟಲಿಂಗ ಪೂಜೆ. ನೆಕ್ಸ್ಟ್ ಅದು ಪೂಜೆ ನಂತರ ಲಿಂಗಧಾರಣೆ ಕಾರ್ಯಕ್ರಮ ನಡೆಯುತ್ತೆ. ಅದರ ನಂತರ ಪರಮ ಪೂಜ್ಯರಿಗೆ ಪರಮ ಪೂಜ್ಯರ ನೇತೃತ್ವದಲ್ಲಿ ಮತ್ತೆ ಮಧ್ಯಾಹ್ನ 3 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಹಲವಾರು ರಾಜಕೀಯ ಗಣ್ಯರು ಹಾಗೂ ಸಮಾಜದ ಮುಖಂಡರುಗಳು ಎಲ್ಲರೂ ನೇತೃತ್ವ, ಹಿರಿಯರು ಎಲ್ಲರೂ ನೇತೃತ್ವದಲ್ಲಿ ಜನಜಾಗೃತಿ ಕಾರ್ಯಕ್ರಮ ಕೂಡ 3 ಗಂಟೆಗೆ ಹಮ್ಮಿಕೊಂಡಿರ್ತೀವಿ. ಸಜ್ಜನ ಸಮಾಜದ ಎಲ್ಲಾ ತಾಲೂಕಿನ ಸಮಾಜದ ಬಂಧುಗಳು ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಂಡ್ ಕೊಡ್ಬೇಕು ಅಂತ ಈ ಮೂಲಕ ನಿಮ್ಮ ಮೂಲಕ ಮಾಧ್ಯಮದ ಮೂಲಕ ನಾವೆಲ್ಲ ಮನವಿ ಮಾಡ್ಕೊಂತೇವೆ.
ಜನಜಾಗೃತಿ ಮತ್ತು ಧನುರ್ಮಾಸದ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮವನ್ನ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ದಾಸ ರಾಜ ದೇಶಿಕೇಂದ್ರ ಶಿವಾಚಾರ್ಯರ ಸಮ್ಮುಖದಲ್ಲಿ ಅವರ ಒಂದು ಪಾದಪೂಜೆಯೊಂದಿಗೆ ಜೊತೆಗೆ ಸಾಮೂಹಿಕ ಶಿವಪೂಜಾ ಕಾರ್ಯಕ್ರಮವನ್ನ ಈ ಒಂದು ಸಂಘದ ವತಿಯಿಂದ ಎಲ್ಲರೂ ಪರಿಶ್ರಮದಿಂದ ಇಟ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿ. ಈ ಕಾರ್ಯಕ್ರಮದಿಂದ ಎಲ್ಲ ನಮ್ಮ ಜನಾಂಗದ ಒಂದು ವೀರಶೈವ ಸಮುದಾಯದ ಒಂದು ಹಿತ ಕಾಪಾಡಲಿ ಅಂತ ಹೇಳಿ.
ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭವನ್ನು ತಾರೀಕು 28/12/2020 ಭಾನುವಾರ ಸೋಮೇಶ್ವರ ಕಲ್ಯಾಣ ಮಂಟಪದಲ್ಲಿ ಇಟ್ಟುಕೊಂಡಿರುತ್ತೆ. ಇದರ ವೀರಶೈವ ಲಿಂಗಾಯತ ಹಿತರಕ್ಷಣಾ ಸಮಿತಿಯಿಂದ ಈ ಕಾರ್ಯಕ್ರಮವನ್ನು ಎಲ್ಲ ಮತ್ತು ಎಲ್ಲ ವೀರಶೈವ ಸಮುದಾಯ ಸಮಾಜದ ಸಮುದಾಯ ಮುಖಂಡರಿಂದನೂ ನಡೆಯುತ್ತೆ. ಆ ದಿನ ದಯವಿಟ್ಟು ಎಲ್ಲ ಬಂದು ಸಹಕರಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಧನುರ್ಮಾಸದ ಇಷ್ಟಲಿಂಗ ಪೂಜೆ 5 ದಿವಸ ತುಮಕೂರಿನಲ್ಲಿ ನಡೆಯುತ್ತೆ. ಇದು 6ನೇ ದಿವಸ ಶಿರಾದಲ್ಲಿ. ಇದು ಇದಾಗದಂಗೆ ಮತ್ತೆ ಪ್ರತಿ ವರ್ಷನೂ ಒಬ್ಬ ಜಗದ್ಗುರುಗಳನ್ನ ಇಲ್ಲಿ ಕರೆಸಿ ಧನುರ್ಮಾಸದ ಒಂದ್ ದಿವಸದ ಕಾರ್ಯಕ್ರಮ ಮಾಡ್ಬೇಕು ಅಂತ ತಮ್ಮಲ್ಲಿ ಎಲ್ಲಾ ಇವರಿಂದ ಪ್ರಾರ್ಥಿಸುತ್ತೇನೆ.